ಬರ್ತಾರಲ್ರಿ ಸರ್, ಇವ್ರ ಜಗಳ ಸರ್ ಬರ್ತಾರೆ, ಅವ್ರೇ ಬಂದು ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು.
ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುನಗುಂದ ಮತ್ತು ಇಳಕಲ್ಲ ಉಭಯ ತಾಲೂಕುಗಳ ಘಟಕಗಳ ವತಿಯಿಂದ ದಿಢೀರ ತೊಗರಿ ಬೆಳೆಯ ಬೆಲೆ ಕುಸಿತವನ್ನು ಖಂಡಿಸಿ ದಿನಾಂಕ ಡಿಸೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಇಳಕಲ್ಲ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಮಳಿಗೆಗಳಿಗೆ ಬೀಗ ಜಡಿದು ಸರ್ಕಾರ ತತ್ಕ್ಷಣ ತೊಗರಿ ಬೆಳೆಯ ಖರೀದಿ ಕೇಂದ್ರ ಪ್ರಾರಂಭಿಸಿ ಸುಮಾರು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿಗಳ ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ಜರುಗಿತು.
ತಹಸೀಲ್ದಾರ್ ಜೊತೆ ಕೂತ್ಕೊಂಡು ಜಗಳ ಸರ್ರೆ ಬರ್ಬೇಕು ಒಂದು, ಅವ್ರ ಜಾನಕಿ ಮೇಡಮ್ ಬರ್ಬೇಕು. ಇಲ್ಲಿ ನ್ಯಾಯ ಇಲ್ಲಿ ನಿಲ್ಲ ಆಕೈತಿ, ಇಲ್ಲೇನು ದೊಡ್ಡ ಇದು ಅಲ್ಲಿದೆ. ಇದು ಇಶ್ಯೂ ಬೆಂಬಲ ಬೆಲೆ ನಿಗದಿಪಡಿಸ್ಬೇಕಾಗಿದ್ದನ್ನ ಸರ್ಕಾರ ಮಾಡೈತಿ. ಇವತ್ತು ಹನ್ನೆರಡು ಸಾವಿರ ಕೊಟ್ಟಿರಿ, ಈಗ ಹನ್ನೆರಡು ಸಾವಿರ ಕೊಡತ್ ನಮ್ಮ ರೈತರು ಕೇಳಾಕತ್ತಾರ. ಅದಕ್ಕೆ ತಹಸೀಲ್ದಾರ್ ಅವ್ರಿಗೆ ವಿನಂತಿ ಮಾಡ್ಕೊಂಡು ಇನ್ನೊಂದು ತಾಸು ಕುಂದಿರ್ತೀವಿ. ನೀವು ಜಾನಕಿ ಮೇಡಮ್ ಅವ್ರು ಕರೆಸ್ರಿ, ಇಲ್ಲಿಗೆ ಜಗಳ ಸರ್ ಕರೆಸ್ರಿ, ಇಲ್ಲೇ ತೋಟಗಾರಿಕೆ ಮತ್ತು ಎ ಪಿ ಎಂ ಸಿ ಅಧಿಕಾರಿಗಳ ಸಮ್ಮುಖದಲ್ಲಿ, ಅದರ ಆಡಳಿತಾಧಿಕಾರಿಗಳ ತಾವೇ ಇರ್ತೀರಿ.
ರೈತ ಸಂಘದ ಅಧ್ಯಕ್ಷರಾದ ಬಸನಗೌಡ ಪೈಲ್ರ ನೇತೃತ್ವದಲ್ಲಿ ಜರುಗಿದ ಈ ಪ್ರತಿಭಟನೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ನಜೀರ ಸಾಬ ಮೂಲಿಮನಿ, ಕಾರ್ಯಾಧ್ಯಕ್ಷರಾದ ಗುರುಗಾಣಗೇರ ರಸೂಲ ಸಾಬ, ತಹಶೀಲ್ದಾರರು ಮಾತನಾಡಿ, ಕಳೆದ ಹದಿನೈದು ದಿನಗಳಿಂದ ರೈತರು ತೊಗರಿ ಬೆಳೆಗಳ ಕಟಾವು ಮತ್ತು ರಾಶಿ ಮಾಡಿ ಕೃಷಿ ಮಾರುಕಟ್ಟೆಯಲ್ಲಿ ಕ್ವಿಂಟಲ ತೊಗರಿಗೆ ಸುಮಾರು ಹನ್ನೆರಡು ಸಾವಿರ ರೂಪಾಯಿಗಳಂತೆ ಮಾರಾಟವಾಗಿದೆ.
ಅದಕ್ಕೆ ಎ ಪಿ ಎಂ ಸಿ ಮ್ಯಾನೇಜರ್ಗೆ ಹೇಳಿ ಇವತ್ತು ಒಂದು ತೀರ್ಮಾನ ಆಗ್ಬೇಕಂತೇಳಿ ನಾನು ಒತ್ತಾಯ ಪಡಿಸ್ತಾ ಇದ್ದೀನಿ ರೈತರ ಪರವಾಗಿ. ಅದಕ್ಕಾಗಿ ನಾವು ತಕ್ಷಣ ಅವ್ರಿಗೆ ಫೋನ್ ಹಚ್ಬೇಕು, ಜಗಳ ಸರ್ನ ಕರ್ಸ್ಬೇಕು, ಡಿ ಸಿ ಅವ್ರನ್ನ ಕರ್ಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊತೀನಿ ಎಲ್ಲ.
ಆದರೆ ಸದ್ಯ ದಿಢೀರೆಂದು ಸುಮಾರು ಆರು ಸಾವಿರ ರೂಪಾಯಿಗಳ ಬೆಲೆ ಕುಸಿದು ರೈತರು ಪ್ರತಿ ಎಕರೆಗೆ ಬೀಜ, ಗೊಬ್ಬರ, ಔಷಧ, ಉಳಿಮೆ ಖರ್ಚೆಂದು ಸಾಲ ಸೂಲ ಮಾಡಿ ಖರ್ಚು ಮಾಡಿದ್ದಾಗಿದೆ. ಹಾಗಾಗಿ ಬೆಲೆ ಕುಸಿತದಿಂದ ರೈತರ ಹೊಟ್ಟೆಗೆ ಬರೆ ಎಳೆದಂತಾಗಿದೆ ಎಂದು ಆಕ್ರೋಶ ಹೊರಹಾಕಿದರು. ಏತನ್ಮಧ್ಯೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಇಳಕಲ್ಲ ತಾಲೂಕಿನ ತಹಶೀಲ್ದಾರರಾದ ಎಸಬಿ ಕೂಡಲಗಿ, ಕೃಷಿ ಸಹಾಯಕ ನಿರ್ದೇಶಕರಾದ ಸೋಮಲಿಂಗಪ್ಪ ಅಂಟರತಾನಿ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಗಳಾದ ಆರ್ಎಂ ದಂಡಿನಾಗಮಿಸಿ ಸರ್ಕಾರವು ನಿಗದಿಪಡಿಸಿದ ಏಳು ಸಾವಿರದ ಐನೂರ ಐವತ್ತು ರೂಪಾಯಿಗಳ ಬೆಲೆಯಲ್ಲಿ ಖರೀದಿಸುವುದಾಗಿ ತಿಳಿಪಡಿಸಿದಾಗ ರೈತರು ಮತ್ತು ಅಧಿಕಾರಿಗಳ ಮಧ್ಯೆ ಮಾತಿನ ಚಕಮಕಿ ಮತ್ತು ವಾಗ್ವಾದ ಜರುಗಿ ಪ್ರತಿ ಕ್ವಿಂಟಲ ತೊಗರಿ ಬೆಳೆಗೆ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿಗಳವರೆಗೆ ಖರೀದಿಸಬೇಕೆಂದು ಪಟ್ಟು ಹಿಡಿದು ಸ್ಥಳ ಬಿಟ್ಟು ಕದಲುವುದಿಲ್ಲೆಂದು ತಮ್ಮಾಕ್ರೋಶ ವ್ಯಕ್ತಪಡಿಸಿದರು. ನಂತರ ಕರ್ನಾಟಕ ವೀರಶೈವಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರರು ಪ್ರತಿಭಟನಾನಿರತ ರೈತರ ಮನವಿ ಸ್ವೀಕರಿಸಿ ಮಾತನಾಡಿದವರು, ರೈತರ ಪ್ರತಿಭಟನೆಯು ನ್ಯಾಯಯುತವಾದದ್ದು. ಪ್ರಸಕ್ತ ಸಾಲಿನಲ್ಲಿ ಮತಕ್ಷೇತ್ರದಲ್ಲಿ ಸುಮಾರು ಐವತ್ತೊಂದು ಸಾವಿರ ಹೆಕ್ಟರ್ ಜಮೀನಿನಲ್ಲಿ ತೊಗರಿಬೆಳೆ ಬೆಳೆಯಲಾಗಿದೆ. ಈಗಾಗಲೇ ಸರ್ಕಾರದಿಂದ ಬೆಂಬಲ ಬೆಲೆಯಲ್ಲಿ ಸುಮಾರು ಮೂವತ್ತೆರಡು ಸಾವಿರ ಕ್ವಿಂಟಲ್ ಖರೀದಿಸಲಾಗಿದೆ. ಜೊತೆಗೆ ಈ ಎರಡು ದಿನಗಳಲ್ಲಿ ರೈತರ ಮೂಲ ಬೇಡಿಕೆಂತೆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಮತ್ತೊಂದೆಡೆ ಮುಖ್ಯಮಂತ್ರಿಗಳ ಗಮನಕ್ಕೂ ಬಂದಿದೆ ಎಂದರು. ನಂತರ ರೈತ ದೇಶದ ಅನ್ನದಾತ, ಆ ರೈತನನ್ನು ರಕ್ಷಿಸುವುದು ಸರ್ಕಾರದ ಕರ್ತವ್ಯ ಹಾಗೂ ಜನಪ್ರತಿನಿಧಿಯ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರವು ಸದಾ ರೈತರ ಹಿತಕ್ಕೆ ಬದ್ಧವಾಗಿದೆ. ಹಾಗಾಗಿ ಖಂಡಿತವಾಗಿ ನಿಮ್ಮ ಹೋರಾಟಕ್ಕೆ ನನ್ನ ಬೆಂಬಲವಿದ್ದು ತಮ್ಮ ಬೇಡಿಕೆಯಂತೆ ಮುಖ್ಯಮಂತ್ರಿಗಳು ಹಾಗೂ ಕೃಷಿ ಸಚಿವ ಚೆಲುವರಾಯಸ್ವಾಮಿರ ಗಮನಕ್ಕೆ ತಂದು ತತ್ಕ್ಷಣ ಪರಿಹಾರಕ್ಕೆ ಒತ್ತಾಯಿಸುವುದಾಗಿ ಭರವಸೆ ನೀಡಿದ ಶಾಸಕರು ಪ್ರತಿಭಟನೆ ಕೈಬಿಡುವಂತೆ ಮನವಿ ಮಾಡಿದರು.
ಈ ಒಂದು ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ರಾಜಶೇಖರ ಹುಡೇದಮನಿ, ರಾಜಮಹಮ್ಮದನದಾಫ್ ಸೇರಿದಂತೆ ಇತರೆ ರೈತ ಮುಖಂಡರು, ರೈತರು ಉಪಸ್ಥಿತರಿದ್ದರು. LOK NAYAKA (ಕನ್ನಡ ನ್ಯೂಸ್).
ಅಂತಂದು ಒಂದು ರೈತರ ಕಡೆಯಿಂದ ಹೆಚ್ಚಿನ ದರಕ್ಕೆ ತಗೊಂಡು ಒಂಬತ್ತು ಜನ ರೈತರು ಹದಿನೆಂಟು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿದ್ ಓಡೋಗ್ಯಾರ. ಇದು ಇಲ್ಲಿ ನಮ್ಮ ಇಳಕಲ್ ಪೊಲೀಸ್ ಠಾಣೆ ಒಳಗ ಪ್ರಕರಣ ದಾಖಲೈತೆ ಸರ್. ಅದಕ್ಕೆ ನಾವು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಯಾರೇ ರೈತರಿಗೆ ಮೋಸಕ್ಕೆ ಕೊಡಬಾರ್ದು, ನಮ್ಮ ಅಧಿಕೃತ ಎ ಪಿ ಎಂ ಸಿಯಿಂದ ಲೈಸೆನ್ಸ್ ತಗೊಂಡಂತ ವರ್ತಕರಲ್ಲಿ ಮಾರಾಟ ಮಾಡಬೇಕಂತಂದು ಪ್ರಕಟಣೆ ಕೊಟ್ಟಿವಿ ಸರ್. ಎಲ್ಲಾ ಪೇಪರ್ ನಾವು ಹಾಕ್ಸಿವ್ರಿ ಇದನ್ನ. ಅದ್ರೊಳಗೆ ನಾವು ರೈತರಿಗೆ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿವಿ ಸರ್, ಇಲೆಕ್ಟ್ರಾನಿಕ್ ತೂಕದ ಯಂತ್ರ ಮೂಲಕ ಮಾರಾಟ ಮಾಡಬೇಕು, ಯಾವುದೇ ದಲಾಲಿ ಕೊಡಬಾರ್ದು ರೈತರು, ಮತ್ತೆ ಬಿಳಿ ಚೀಟಿ ಮ್ಯಾಗ ವ್ಯವಹಾರ ಮಾಡಬಾರ್ದು, ಯಾವುದೇ ಸೂಟ್ ಕೊಡಬಾರ್ದು.
ಹ್ಞೂ ಹಾಂ ಹಾಂ ಆಯ್ತು
ಇನ್ಸ್ಟ್ರಕ್ಷನ್ ಕಂಪಲ್ಸರಿ ಸರ್. ಎಲ್ಲಾ ಮೀಟಿಂಗ್ ಮಾಡಿ ನಾ ರೈತರಿಗೆ ಹೇಳಿವಿ, ಹೇಳಿವಿ ರೈತರು ಯಾರು ಕೊಡಬಾರ್ದು
ಹೌದಾ ಸರ್? ಸದ್ಯ ಒಂದು ಮಿನಿಟ್ ಹೇಳ್ತೀನಿ.
ಸರ. ಯಾರ ನೀವು ನೀವು ರೈತರು ಇಂಥ ತಗೊಂಡಾರ ನಮ್ಗೆ ಇಮಿಡಿಯೇಟ್ ಕಂಪ್ಲೇಂಟ್ ಕೊಟ್ಟ ಇಮಿಡಿಯೇಟ್ ಅವ್ರ ಮ್ಯಾಗ ಆಕ್ಷನ್ ಕೊಡಕ್ ನಾವು ಬದ್ಧದೀವಿ
ಏ ಇವ್ರ ಕೇಳಿದ್ದೆ ಸಾಹೇಬ್ರ,
ಸರ್. ನಾವು ಎಲ್ಲರೂ ಹೇಳಿವಿ ಸರ್, ಹೇಳಿವಿ.
ಸಾಹೇಬ್ರ ಸಾಹೇಬ್ರ ಕೇಳಿ ಹೇಳ್ತೀನಿ ಸರ. ಸಾಹೇಬ್ರ ಸರಿ ಭಯ್ಯ ಸರ, ಅವ್ರು ಸರ ಎಂಟು ಚೀಟಿ
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ.
ತಗೋಬಾರ್ದ್ರಿ, ತಗೋಬಾರ್ದ್ರಿ.
ಗೋಡಂಬಿ ಅವರ ನಾವು ಅಂತೀವಲ್ಲ ಇಲ್ಲ ಅಂತ ಅವ್ರು ಏನ್ ಮಾಡ್ತಾರೆ ಹೇಳಲ್ಲ.
ನೀವು ಅಧಿಕೃತ ಪಟ್ಟಿ ತಗೋಬೇಕು. ಅಧಿಕ ನಮ್ಮ ಎ ಪಿ ರೂಲ್ ಪ್ರಕಾರ ಅಧಿಕೃತ ಪಟ್ಟಿ ಕೊಡ್ಬೇಕು ಸರ್.
ಹಾ ನಾವು ಅಂತ ಸರ ಸರ
ಯಾರು ಬಿಳಿ ಚೀಟಿ ತಗೋಬಾರ್ದು, ಬಿಳಿ ಚೀಟಿ ರೈತರು ಯಾರು ತಗೋಬಾರ್ದು. ನೀವು ನಮ್ಮ ಗಮನಕ್ಕೆ ತಂದ್ರೆ ಇಲ್ಲಿ ಅಧ್ಯಕ್ಷರದಾರ, ನಮ್ಗೆ ಹೇಳ್ರಿ ಇಂತ ಅಂಗಡಿ ತಗೊಂಡ್ರ ಅಂತ ಹೇಳ್ರಿ, ಇಮಿಡಿಯೇಟ್ ನಾವು ಇಪ್ಪತ್ನಾಲ್ಕು ತಾಸ್ನಾಗ ಅವ್ರ ಆಕ್ಷನ್ ತಗೋ.
ಸರ್, ಒಂದ್ ನಿಮಿಷ, ನಾ ಕೇಳೋದು ನಿಮ್ಗೆ ಏನಪ್ಪಾ ಅಂದ್ರ, ಈಗ ನಿಮ್ದೆಲ್ಲ ರೂಲ್ಸ್ ಹೇಳಿದ್ರಿ ಅಲ್ಲ, ಹಿರಿಯರ ಒಂದ್ ನಿಮಿಷ ತಡ್ರಿ ಇಲ್ಲಿ.
ಹೇಳ್ದಕ್ಕೆ ನಿನ್ನ ಅನ್ಬೇಕು ಅಲ್ಲ, ನಾನು ಐತ ಪಕ್ಕ ನಾನು ಪ್ಯಾಟಿಗೆ ನಾನು ನಿರ್ಮಲ್ ಸ್ವಾಮಿ ನಾನು ಹೊರಗೆ ಬಿಡಲ್ಲ ನೋಡಿ ಇಂಥ ಬಿಡಲ್ಲ ನಾನು.
ಹೇಳ್ರಿ, ಮಾತಾಡಕತ್ತಾರ.
ಅಲ್ರಿ, ಒಂದ ನಿಮಿಷ
ಸರಿ ಹೇಳ್ತೀನಿ ಸರ್, ಎಡ್ಡೋದು ಬರೀ ಎಂಟು ಚೀಟಿನ ಹೌದಾ
ರೈತರು ಯಾರು ಮೋಸ ಮಾಡಬಾರ್ದು.
ಬಿಳಿ ಹಾಳಿ ಚೀಟಿ ತಂದಾಗ ತಂದಾಗ ಕೊಟ್ಟು ಬಿಡು ಗುರಪ್ಪನ ಕಡೆ.
ಕೊಡ್ರಿ ಕೊಡ್ರಿ, ಇವತ್ತ ತಂದ್ ಕೊಡ್ರಿ, ಇವತ್ತ ತಂದ್ ಕೊಡ್ರಿ,
ಅವ್ರು ಅಲ್ಲಿ ಹೋಗ್ತಾರ, ನೀವು ಕಂಪ್ಲೀಟ್ ಮಾಡಕ್ ಆಗಲ್ಲ.
ಅದು ಸರ ಕೇಳಿದೆ ಸರ್, ಮೊನ್ನೆ ಏನೋ ಕೊಟ್ಟು ತಡಿ, ಮೊನ್ನೆ ಒಂದು ಎಪ್ಪತ್ತೈದು ಜನ ಕೊಟ್ಟಿವಿ ನಾವು, ಅದು ತೋರಿಸ ಏನ್ರಿ ಹೆಂಗೆ ಮಾಡಕ್ಕ ಸರ?
ಇವತ್ತ ತಂದ್ ಕೊಡ್ರಿ.
ದಾಲಾಡಿ ಕಿತ್ತಡಿ ನಿಮ್ದು ಇದು ನಮ್ದು ಇದು ಆಮೇಲೆ ಕೊಡೋದು
ದಲಾಲಿ ಇರ್ಲಿ ಸರ್, ನಮ್ಮ ಎ ಪಿ ಎಂ ರೂಲ್ ಪ್ರಕಾರ ದಲಾಲಿ
ಸರ್. ಕೇಳಿ
ಯಾವ ಅಂಗಡಿ
ಕೊಡಬಾರ್ದು, ದಲಾಲಿ ಕೊಡಬಾರ್ದು.
ಸರ್, ಹಂಗಲ್ರಿ ಸರ್, ಕೇಳಿ ಸರ್.
ಯಾವ ಅಂಗಡಿ ಸರ್? ಯಾರ ಅಂಗಡಿ ಹೆಸರು?
ಸರ್ ಒಟ್ಟಾಗಿ ಮೋಸ ಇಲ್ಲ, ನೀವೇ ಕಾಲು ಬಿಟ್ಟ ಬಿಡೋದು ಪ್ರೇಮಿಯಿಂದ ಇಲ್ಲ. ನಮ್ದು ಐದು ರೂಪಾಯಿ, ಮಲಕಂದ ಐದು ರೂಪಾಯಿ ತೊಗೊಂಡು ಹತ್ತು ರೂಪಾಯಿ ಸರ್. ಅವ್ರು ಏನ್ರಿ ಅಮೌಂಟಿಗೆ ಒಂದು ಗ್ರಾಮಿಗೆ ಹತ್ತು ರೂಪಾಯಿ ಅಷ್ಟಂದ್ರೆ ಅವರು ಆಯ್ತು ಅಷ್ಟಂದ್ರೆ ಸರ್ ನಿನ್ನ ಕಾಲು ಬಿಡು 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 ಅಂತ ಹೋಗ್ತಾರ ಸರ್. ನಾವು ಮಾಡಾಗ ಇಟ್ಟು ಕೊಡಲ್ಲ
ಕರಿ
ಹೇಳಲ್ಲ ಅವ್ರು ಯಾವ ಕಾಲು ಅಂತ ಹೇಳಿ ಸರ.
ಹಿರಿಯರ ಯಜಮಾನ್ರ, ತಾವ್ ವಿಷಯ ಮುಗಿತ್ರಿ, ಮತ್ತೊಬ್ರು ಕೊಡನ್ರಿ.
ಏನಮ್ಮ ಹೇಳಿ ಸರ್. ಆಯ್ತು
ಏ ತಮ್ಮ ಏನಂತ
ಅಧಿಕಾರಿಗಳಿಗೆ ಒಂದು ಪ್ರಶ್ನೆ ಕೇಳೋದೈತೆ.
ಸರ. ಸರ ಮನೆ ಸರಿ ಸರ್,
ಹಿರಿಯರ ನಿಮ್ ಮುಗಿತೈತೆ ತಡ್ರಿ, ಮತ್ತೊಬ್ರು ಮತ್ತೊಬ್ರು ಅವಕಾಶ ಕೊಡೋಣ್ರಿ.
ಕೊಡ್ರಿ ಕೊಡ್ರಿ ಕೊಡ್ರಿ
ಹಿರಿಯರ, ಇಲ್ಲಿ ನಾವು ಬಂದಿರೋದು ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ಮಾಡಿ ಈಗ ನಿಮ್ಗಾಗಿ ನಾವೆಲ್ಲರಿಗೂ ಬಂದೀವಿ.
ಏ ಮಾಡಿ ಸರ. ಅಲ್ಲ ನ್ಯಾಯವಿದ್ರೆ ಮಾಡ್ಲಿಕ್ಕೆ ಬೇಡ ಸುಮ್ಮನೆ ಮತ್ತೆ ಅವರು ಯಾಕೆ ಬೇಕಿದು ಹೆಂಗಂತ ಹಂಗೆ ನೋಡ್ಬೇಕದು
ಹಾ, ನಮ್ಮ ನಮ್ಮದ್ರ ಗೊಂದಲ ಬೇಡ, ನಮಗೆ ಸಮಸ್ಯೆ ಬಗೆಹರಿಬೇಕು.
ಸರ್. ಸಾಹೇಬ್ರ ನೀವು ಮಾಡಿ ಬೇಡ ಅಲ್ಲ, ಇದು ಯಾವ ಪಕ್ಕದ ಒಂದು ಹಾಕಿ ಒಂದು ಹತ್ತು
ಬಿಡ್ರಿ ಅದನ್ನ,
ಏ ಬಿಡ್ರಿ,
ಯಾಕೆ ಹೋಗ್ತೋ ಬೇಡ ಅಂದ್ರೆ ಅದು ಇದು
ಅದನ್ನ ಬಿಡ್ರಿ, ಮಾತಾಡ್ಬೇಡ್ರಿ.
ಅದನ್ನೆಲ್ಲ ಮಾತಾಡ್ಬೇಡ್ರಿ.
ರೂಲ್ಗ ಹಣೆ ಬರೋದು
ನಿಮ್ಗೆ ಯಾರನ್ನ ಇದ್ರೆ ಹೇಳ್ರಿ, ಸುಮ್ನೆ ಗೊಂದಲ ಮಾಡ್ಬೇಡ್ರಿ. ಯಾರನ್ನ ಹಂಗಿದ್ರೆ ಹೇಳ್ರಿ ಇಲ್ಲಿ.
ಸರ
ನೀವು ಯಾರ ಅಂಗಡಿದ ಹೆಸರು ಹೇಳ್ರಿ, ಅಲ್ಲೇ ಇವಾಗ ನೇರವಾಗಿ ತನಿಖೆ ಮಾಡೋಣ.
ಅದ ಇರಾರ ಒಂದ್ ನಿಮಿಷ ನಿಮ್ ಪರವಾಗಿ ಮಾತಾಡ್ತೀನಿ ನಾನು.
ಸರ, ಅಮಾಲ್ರಿಗೆ ಕಾಲ್ ಬಿಡಂಗಿಲ್ಲ, ನಾವು ದಾರ ಕೊಡ್ತೀವಿ.
ಇಲ್ಲ ಸರ, ಒಂದ್ ನಿಮಿಷ ಕೇಳ್ರಿ.
ಯಾರ ಅಂಗಡಿದ ಹೆಸರು ಹೇಳ್ರಿ,
ಆಯ್ತು, ನಾಳೆ ತಗೊಂಡು ಮಾಲಿಗೆ
ಕೇಳ್ರಿ.
ಇಂಥ ಅಂಗಡಿದ ಹೇಳ್ರಿ, ಈಗ ಹೋಗೇ ಬಿಡೋಣ,
ಆಯ್ತಾ? ದಿನ ಒಂದು ನೂರೊಂದು ಪೈರ ನಾನು ಆಯ್ತು, ನಾ ಮಾತು ತಗೊಂಡ ಹೇಳ್ತೀನಿ ಅವ್ರಿಗೆ.
ಅಲ್ಲಿಗೆ ಹೋಗೋಣ.
ಅವ್ರ ಅಂಗಡಿ ಇವ್ರ ಅಂಗಡಿ ಎಲ್ಲಾರು
ನಾನು ಹೇಳ್ತೀನಿ ಬಂದ್ ಮತ್ತೆ.
ಎಲ್ಲಾರು ಸ್ವಲ್ಪ ಗದ್ದಲ ಬಂದ್ ಮಾಡ್ರಿ, ಏನು ಕೇಳಂಗಿಲ್ರಿ.
ಹಾ, ಹೇಳಪ್ಪ,
ಸ್ವಲ್ಪ ಸಮಾಧಾನ ತೊಗೊಳಬ್ರಿ, ಎಲ್ಲರಿಗೂ ಅವಕಾಶ ಐತಿ.
ಸಮಾಧಾನ ಮಾಡಿಲ್ಲ.
ಏನೇ ಸಮಸ್ಯೆ ಐತಿ ಎಲ್ಲಾರು ಮಾತಾಡ್ಕೊಡ. ಅದ ಅಷ್ಟು ಪರವಾಗಿ ಮಾತಾಡ್ತೀನಿ ನಾನು. ಅಲ್ಲಿ ರೈತ ಸಂಘ ಯಾವತ್ತೂ ಕೆಲವರು ಇರ್ತೈತಿ ಸರ. ಸರ್, ಸಮಾಧಾನ ತಗೊಳ್ಳಿ, ಮಾತಾಡ್ತೀನಿ ಸರ. ಒಂದ್ ನಿಮಿಷ, ನೀವು ಎ ಪಿ ಎಂ ಸಿ ಅಧಿಕಾರಿಗಳು ಹೌದಲ್ಲ ಸರ್?
ಹೇಳ್ರಿ ಮುಂದೆ.
ಸರ್, ನಿಮ್ ಕೇಳ್ತೀನಿ ಸರ್. ಅಲ್ಲ, ನಮ್ಮ ಪ್ರಶ್ನೆ ನೀವು ಉತ್ತರ ಕೊಡ್ಬೇಕು ಸರ್. ಈಗ
ಏನ್ ತಗೊಂಡ್ರಿ ಅವರ
ಕೇಳ್ತೀನಿ ಸರ್.
ಆಯ್ತು ಸರ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು.
ಅಣ್ಣ, ಒಂದ ನಿಮಿಷ
ಕುಂದಿರ್ತ್ರ ಇಲ್ಲ? ಕುಂದಿರ್ತ್ರ ಇಲ್ಲ? ಕುಂದಿರ್ತ್ರ ಇಲ್ರಿ? ದಯಮಾಡಿ ಕುಂದ್ರಿ, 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 ಕುಂದ್ರಿ.
ಹಾ ಸರ.
ಏ ತಮ್ಮ ಕುಂದ್ರಿ, ಏ ಕುಂದ್ರಿ. ಯಾರವ್ರ ಅಧಿಕಾರದವ್ರು ಯಾರು ಮುಂದೆ ಬರ್ರಿ ಈ ಕಡೆ. ಕೊಡ್ರಿ ಅಣ್ಣ, ಕೊಡ್ರಿ, ದಯಮಾಡಿ ಇಲ್ಲಿ ಕೊಡ್ರಿ. ಪತ್ರಕರ್ತರನ್ನ ಬಿಟ್ಟು ಸರಿ ನಿಮ್ಗೆ.
ಸರ್, ಇದಾರೆ ಯಾರು ಸರ? ಸರ್ ಅದು?
ಯಾರು
ಹೌದು, ಅಧಿಕಾರಿಗಳು ಮಾತಾಡ್ತೀರಿ. ತಗೊಂಡ್ ಸರ್, ಒಂದ್ ನಿಮಿಷ ಸರ. ಎಲ್ಲರೂ ಮಾತಾಡಕ್ಕೆ ಅವಕಾಶ ಐತಿ ಇಲ್ಲಿ. ನಾ ಹೇಳೋದ್ ಕೇಳ್ರಿ, ನಿಮ್ದು ಏನ್ ರೂಲ್ಸ್ ಐತಿ ಎ ಪಿ ಎಂ ಸಿದು? ಒಂದರ ಬೋರ್ಡ್ ಐತಾ ಎ ಪಿ ಎಂ ಸಿ ಒಳಗ? ಬೋರ್ಡ್ ಎಲ್ಲಿ ಐತಿ ಸರ? ಎಲ್ಲಿ ಹಾಕ್ತೀರಿ ಸರ? ಸರ, ಪ್ರತಿ ಅಂಗಡಿಗೂ ಸ್ಟಿಕರ್ ಮಾಡಿ ಸರ್ ನೀವು. ಒಂದ್ ಒಂದು ಪಾಕೆಟ್ ಎಲ್ಲಿ ಅದಾವ ಸರ್?
ಎಲ್ಲದ ಸರ?
ತೋರ್ಸ್ ಬರ್ರಿ ಸರ್.
ಎಂದರ ಒಂದಿನ ಬೋರ್ಡ್ ಹಚ್ಚಿ ಎ ಪಿ ಎಂ ಸಿ ಕರೆಕ್ಟಾಗಿ ಮಾಡಕತ್ತೀರ?
ಸಲ ತೋರ್ಸ್ಬಿಡ್ ಬರ್ರಿ ಸರ್, ಎಲ್ಲಿ ಬೋರ್ಡ್ ಅದಾವ?
ಒಂದರ ಬೋರ್ಡ್ ಹಚ್ಚಿರ ಅಲ್ಲಿ ಯಾವಾಗ ಏನ್ ರೇಟ್ ಬರ್ತೀನಿ?
ಬೋರ್ಡ್ ದಿನ ಡೈಲಿ ರೇಟ್ ರೇಟ್ ಡೈಲಿ ರೇಟ್ ಬರ್ತೀವಿ ಸರ್.
ಒಂದ್ ಬೋರ್ಡ್ ಬರ್ತಿ ತೋರ್ಸರಿ ಅದನ್ನ.
ಎಲ್ಲಿ ಎಲ್ಲಿ ರೇಟ್ ಇಲ್ರಿ ಎ ಪಿ ಎಂ ಸಿ ಒಳಗ?
ಏನ್ ರೈತರ ಕಣ್ಣಾಗ ಕಾಣಲ್ಲ ನಿಮ್ಗೆ?
ಬರೇ ರೈತರು
ಏನ್ ಯಾರು ಮೋಸ ಅಲ್ಲೇ ಹೋಗ್ಬಿಡ್ತೀರಿ ನೀವು? ಏನ್ ರೈತರು ನೀನ್ ಸುಮತ ಅದನ?
ಬರೇ ಮೋಸ ಇಲ್ಲಿ
ಡೈಲಿ ಬರುತ್ತೆ, ಡೈಲಿ ಬರುತ್ತೆ.
ಯಾರು ಇಲ್ಲಿ ಕಟ್ತೀರಿ?
ಸರ. ಬೋರ್ಡ್ ಎಲ್ಲಿ ಐತಿ?
ಒಂದ್ ರೇಟ್ ಫಿಕ್ಸ್ ಐತಲ್ಲ ಇಲ್ಲಿ, ಇನ್ಕಲ್ ರೇಟ್ ಫಿಕ್ಸ್.
ಗೌಡ್ರ, ಚೀಟಿಗೆ ಅವ್ರದ ತಂದ್ಕೊಟ್ಟ ಪ್ರೂಫ್ ಏನು?
ಎಲ್ಲಿ ಬೋರ್ಡ್ ಹಾಕ್ತೀರಿ?
ಚೀಟಿ ಕೊಡ್ತಾರ ಅವ್ರ ಅಂಗಡಿ ಚೀಟಿ, ಅವ್ರು ಈ ಚೀಟಿ ಕೊಡ ಅಂತಂದ್ ಹೇಳಿದ್ರು.
ಒಂದರ ರೇಟ್ ಫಿಕ್ಸ್ ಐತಲ್ಲ, ಯಾವ ಅಂಗಡಿ ರೇಟ್ ಫಿಕ್ಸ್ ಐತೆ? ಒಬ್ಬ ಒಂಬತ್ತಕ್ಕಿಂತಾನ, ಒಬ್ಬ ಎಂಟಕ್ಕಿಂತಾನ, ಒಬ್ಬ ಏಳಕ್ಕಿಂತಾನ.
ಅದಕ್ಕೆ ಏನಂತಾರ ಅವಾಗ ಮಾತಾಡ್ರಿ.
ನೀವು ಉಣ್ಣೋದು ನಮ್ದ ರೈತರದ ಉಣ್ಣೋದು ನೀವು ನಮ್ದ ನಮ್ದ ಏನು ತಂದಲ್ರಿ.
ನೋಡ್ರಿ, ರೈತರ ಪರವಾಗಿ ನಿಂದ್ರಿ, ಬದುಕ್ತೀರಿ.
ಎರಡು ಮಕ್ಕಳು ಸಾಲ ಹಿಡ್ಕೊಡ್ದು ಸಾಲಗಾಡಿಗೆ ನ್ಯಾಯ ಮಾಡಿ ಸರ್. ಏನದು?
ಅಲ್ರಿ, ಎರಡೆರಡು ದಿನದಾಗ ಎರಡೆರಡು ಸಾವಿರ ರೂಪಾಯಿ ಅಂದ್ರೆ ಹೊಯ್ಕೋಬೇಕು ರೈತರು. ಏನೋ ಒಂದ್ ನೂರು
ಏನೋ
ಸರ್ಕಾರ ಬೆಂಬಲ ಬೆಲೆ ಅಂಗಡಿ ಓಪನ್ ಮಾಡ ಅಂತ ಹೇಳಕತ್ತೀವಿ. ಈಗ ಅವ್ರು ಏನ್ ಹೇಳ್ತಾರ ನೋಡೋಣ.
ಇಲ್ಲ ಇಲ್ಲ ಇಲ್ಲ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಪ್ರತಿಯೊಬ್ಬ ರೈತರಿಗೂ ಕೇಳುವಂತ ಹಕ್ಕದವ.
ಸರ, ಎಲ್ಲಿದ್ದಾರೆ ಕರೀತಾರೆ ಇಲ್ಲಿ?
ನಿಧಾನಾಗಿ
ಒಂದ್ ನಿಮಿಷ ಪ್ರತಿಯೊಬ್ರು ಕೇಳ್ರಿ, ಬೇಡ ಸರ್. ನಮ್ಗ ಆರಂಭಕ್ಕೆ ಏನದಲ್ಲ ಹದಿನೈದು ಹನ್ನೆರಡು ಸಾವಿರ ರೂಪಾಯಿ ಆಗಿತ್ತು. ಇವತ್ತು ಮಟ್ಟಿಗೆ ಏಳು ಸಾವಿರ, ಹಳ್ಳಿ ಒಳಗೆ ಐದು ಸಾವಿರ ರೂಪಾಯಿ ಆಗೈತೆ. ಯಾವ ಕಾರಣಾಂತರದಿಂದ ಖರೀದಿದಾರರು ಖರೀದಿ ಮಾಡಿದಾರ ಸ್ಪಷ್ಟ ನಮ್ಗೆ
ಅಲ್ಲ, ಖರೀದಿದಾರ ಎಲ್ಲಿದಾರ?
ಕರಿ ಸರ್.
ಸರ.
ಹನ್ನೆರಡು ಸಾವಿರ ರೂಪಾಯಿ.
ರೈತರಿಗೆ ಶೋಷಣೆ ಆಗ್ತಾ ಇದೆ. ಅಧಿಕಾರಿಗಳು ಜವಾಬ್ದಾರಿಯಿಂದ ನೀವು ನಿಮ್ಮ ಹದ್ದಿನ ಕಣ್ಣು ಈ ಅಧಿ ಈ ಖರೀದಿದಾರರ ಮೇಲೆ, ಈ ಎ ಪಿ ಎಂ ಸಿ ಮೇಲೆ ಇಡಬೇಕು. ಅದು ಹೆಂಗ ರೇಟ್ ಜಂಪ್ ಆಗಲ್ಲ ನಮಗೆ ಗೊತ್ತಾಗ. ಅದಕ್ಕೆ ನಮ್ಮದೇನಪ್ಪ ಅಂದ್ರೆ ಟೆಂಡರ್ದಾರ್ ಬಂದು ಇಲ್ಲಿ ಉತ್ತರ ಕೊಡ್ಬೇಕು. ಯಾಕೆ ನಾವು ಹತ್ತು ಹತ್ತು ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಇದ್ದದ್ದು ಐದು ಸಾವಿರಕ್ಕೆ ಆರು ಸಾವಿರ ರೂಪಾಯಿ ಯಾಕೆ ತಂದೀವಿ ಅನ್ನೋದನ್ನ ನಮ್ಗೆ ಹೇಳ್ಬೇಕು. ಯಾವ ನಿಮ್ಮ ಮೇಲೆ ಅದನ್ನು ಖರೀದಿ ಮಾಡೋನು ನಾವು ಅವ್ರಿಗೆ ಸಂಪರ್ಕ ಮಾಡಿಸ್ತೀವಿ, ನಮ್ಗೆ ಗೊತ್ತಿದೆ. ಈಗ ನೀವು ಇಲ್ಲಿ ಏನದಿರಿ ಹತ್ತು ಇಪ್ಪತ್ತು ಮಂದಿ ಟೆಂಡರ್ದಾರರು, ನೀವು ಖರೀದಿ ಮಾಡಿ ಯಾವನಿಗೆ ಕಳ್ಸಾಕತ್ತೀರಿ, ಅವನು ಅಲ್ಲಿ ಡೌನ್ ಮಾಡ್ಯಾನೋ ಅವನ್ ಏನು ಸಮಸ್ಯೆ ಇದೆ ಅಲ್ಲಿ ಕೇಳೋಷ್ಟು ನಮ್ಮದಾರ ಹಿರಿಯರು ನೋಡ್ಕೊಂತಾರೆ. ಅಲ್ಲಿ ನೀವು ಇಲ್ಲಿ ಕೂತ್ಕೊಂಡು ನಮಗೆ ಮೋಸ ಮಾಡ್ತಾ ಇದ್ದೀರಿ. ನೀವು ನೂರಕ್ಕೂ ನೂರು ಪಟ್ಟು ಸತ್ಯ ಇದೆ ಇದು. ನೀವು ಮೋಸ ಮಾಡಾಕತ್ತೀರಿ ನಮ್ಮ ರೇಟ್ನಾಗ. ಅದಕ್ಕೆ ಇಲ್ಲಿ ಯಾರದಿರಿ ಖರೀದಿದಾರ ಅದಿರಲ್ಲ, ಅವ್ರು ಬರ್ಬೇಕು, ನಮಗೆ ಉತ್ತರ ಕೊಡ್ಬೇಕು. ಮಾನ್ಯ ತಹಸೀಲ್ದಾರರು ಅವ್ರನ್ನ ಇಲ್ಲಿ ಕರೆಸಬೇಕು. ಇದು ನಮ್ಮ ನಮ್ಮ ಒತ್ತಾಯ ನಮ್ದಿದು. ಅವರಿಂದ ಚರ್ಚೆ ಆಗ್ಬೇಕು, ಅವ್ರು ಸ್ಪಷ್ಟನೆ ನೀಡ್ಬೇಕು, ಮಾತಾಡಿ ನಮ್ಗೆ ಕ್ಲಿಯರ್ ಹೇಳ್ಬೇಕು.
ಅಲ್ರಿ, ನಾವು ಮಾತಾಡ್ತೀವಿ ಸರ. ಇವತ್ತು ಬಂದಿರಿ ಎದ್ದಿಂತೇಳಿ ಏನು ಇಲ್ಲಿ ಕಡೆ ಗಿರಪ್ಪ ಸಾಹೇಬ್ರ, ಇದ್ರಿ ರೈತರು ಹೊಲ ಇಡಕ್ಕೆ ಯಾರಿಲ್ಲ. ದಳ್ಳಾಳಿ ಮಾಡಿದ್ರು ವರ್ಷ ಹತ್ತು ಎಕರೆ ಹನ್ನೆರಡು ಎಕರೆ ಇಡ್ತಾರ. ಯಾರ ರೊಕ್ಕ? ನಮ್ಮ ರೊಕ್ಕನ.
ಹೌದು, ಈಗ ಮ್ಯಾಗ ರೇಟ್ ಕಡಿಮೆ ಆಗ್ತಾ ಇಲ್ಲೂ ಕಡಿಮೆ ಆಗೈತೆ ಸರ್. ನಾವು ಸರ್ಕಾರಕ್ಕೆ ನಿನ್ನೆ ಜಿಲ್ಲಾಧಿಕಾರಿ ಮುಖಾಂತರ ಇದು ಮನವಿ ಕೊಟ್ಟಿವಿ. ಬೆಂಬಲ ಬೆಲೆ ಖರೀದಿ ಸ್ಟಾರ್ಟ್ ಆಗುತ್ತೆ. ಯಾವುದೇ ರೈತರು ಕಡಿಮೆ ರೇಟಿಗೆ ತಮ್ಮ ತೊಗರಿ ಮಾರಾಟ ಮಾಡ್ಬೋದು, ಮಾಡ ಮಾಡಬೇಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಬೋದು. ಮತ್ತು ನೀವು ರೈತರಿಗೆ ಏನಾರ ಶೋಷಣೆ ಏನು ಹಾಕಿದ್ರು ನಮ್ಗೆ ಇಮಿಡಿಯೇಟ್ ಬಂದು ನಮ್ಗೆ ಅಪ್ಲಿಕೇಶನ್ ಕೊಡ್ರಿ. ಏನ ಇದ್ರು ನಾವು ಬಗೆಹರ್ಸಕ್ಕೆ ನಾವು ಎ ಪಿ ಎಂ ಸಿ ಇಪ್ಪತ್ನಾಲ್ಕು ತಾಸು ರೆಡಿ.
ಅಲ್ರಿ ಸಾಹೇಬ್ರ, ಮಾಲ್ ಬಂದ್ಗಳನ್ನ ಕಡಿಮೆ ಮಾಡ್ತಾರಲ್ರಿ ಇವ್ರು ರೇಟ್.
ದಯಮಾಡಿ ತಮ್ಮಲ್ಲಿ ಹತ್ತ ಕೈ ಮುಗಿದ ಸಮಾಧಾನ ಇಲ್ಲ, ಒಬ್ರು ಬಂದು ಮಾತಾಡ್ರಿ. ಹನ್ನೆರಡು ಸಾವಿರ ಮೂರ ದಿನದಾಗ ಏಕಾಲಕ್ಕೆ ಐದು ಸಾವಿರ ಯಾಕೆ ಬಂತು? ಕಾರಣ ಏನದು?
ಸರ್, ಇಲ್ಲಿ ಅವ್ರು ಅಲ್ಲ ಸರ್, ಇಲ್ಲಿ ಅವ್ರು ತಗೊಂಡು ಸೊಲಾಪುರ ಬೇರೆ ಬೇರೆ ಕಳಿಸ್ತಾರೆ.
ಯಾಕೆ ಹಂಗಾತು?
ಅಲ್ಲಿ ರೇಟ್ ಡೌನ್ ಆಗಿತ್ತು. ಅದು ಕರ್ನಾಟಕದಾಗ ನಮ್ದು ಏನು ತೊಗರಿ ಮಾರ್ಕೆಟ್ ಏನದಾವ ಎಲ್ಲಾ ರೇಟು ಕಡಿಮೆ. ಇದು ನಮ್ಮ ಇಳಕಲ್ ಸಮಸ್ಯೆ ಅಟ್ಟ ಅಲ್ಲ, ಇಡೀ ಕರ್ನಾಟಕದಾಗ ತೊಗರಿ ರೇಟ್ ಕಡಿಮೆ. ಯಾರು ರೈತರು ಕಡಿಮೆ ರೇಟ್
ಇಲ್ಲ, ಇವ್ರಿಗೆ ವರ್ಕೌಟ್ ಇಲ್ಲ. ಸರ್ಕಾರದಿಂದ ನಮ್ಗೆ ಖರೀದಿ ಕೇಂದ್ರ ಹತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ನಮಗೆ ರೈತರ ಖರೀದಿ ಖರೀದಿ ಕೇಂದ್ರ ಆಗ್ಬೇಕು.
ಸರ್, ಅದು ಅದನ್ನ ಮಾಡ್ಸಕ್ ನಾವು ಪ್ರಯತ್ನ ಮಾಡ್ತೀವಿ.
ಆಗುವವರೆಗೆ ನಾವು ಇಲ್ಲಿಂದ ಹೊರಗೆ ಹೋಗಲ್ಲ. ಈಗ ಅವ್ರಿಗೆ ರೇಟ್ ಪುರಾಟಿಲ್ಲ ಬಿಡ್ಲಿ, ನಿಮ್ಮ ಸರ್ಕಾರದಿಂದ ಖರೀದಿ ಕೇಂದ್ರ ಆಗಬೇಕು.
ನಮ್ಮ ಸರ್ಕಾರ ಸರ್ಕಾರದ ಸರ್ಕಾರದ ರೇಟ್ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆ ರೇಟ್ ಇದೆ ಸರ್.
ಹತ್ತು ಸಾವಿರ ರೂಪಾಯಿ ಆಗ್ಬೇಕದು. ಹಳೆ ರೇಟ್ ತೆಗಿಬೇಡ್ರಿ ನೀವು.
ಅಲ್ಲ, ನಾವು ನಿಮ್ಮ ಮನವಿ ಏನೇ ಸರ್ ಕೊಡ್ರಿ ಸರ್, ನಮ್ಮ ತಹಶೀಲ್ದಾರ್ ಸರ್.
ಸೈನ್ಯ ಹಾಗೂ ಇಳಕಲ್ ತಾಲೂಕಿನ ಇಂದು ನಡೆದಿರುವಂತ ತೊಗರಿಯ ಬೆಂಬಲ ಬೆಲೆಯ ಖರೀದಿ ಕೇಂದ್ರ ತೆರೆದು ಕೊಟ್ಟು ಏನಿವತ್ತು ರೈತ ಸಂಘ ಮತ್ತು ಹಸಿರು ಸೇನೆ ಇವತ್ತು ಹೋರಾಟವನ್ನು ನಡೆಸಿದೆ. ಇವತ್ತು ಈ ಒಂದು ಹೋರಾಟ ಇವತ್ತು ಒಂದು ನ್ಯಾಯಬದ್ಧವಾಗಿದೆ. ಯಾಕಂದ್ರೆ ರೈತರು ಈ ಒಂದು ವರ್ಷ ವರ್ಷದಲ್ಲಿ ಅತ್ಯಂತ ಹೆಚ್ಚುವರಿ ಇಳುವರಿ ಇವತ್ತು ತೊಗರಿ ನಮ್ಮ ಮತಕ್ಷೇತ್ರದಲ್ಲಿ ವಿಶೇಷವಾಗಿ ಹುನಗುಂದ ಆಗಿರ್ಬೋದು, ಇಳಕಲ್ ಆಗಿರ್ಬೋದು, ಸುಮಾರು ಐವತ್ತೊಂದು ಸಾವಿರ ಹೆಕ್ಟೇರ್ ಭೂಮಿಯಲ್ಲಿ ಇವತ್ತು ತೊಗರಿಯನ್ನು ಬೆಳೆದಿದ್ದಾರೆ. ಇವತ್ತು ಈಗಾಗಲೇ ನಮ್ಮ ಎ ಪಿ ಎಂ ಸಿ ಅಡಿಯಲ್ಲಿ ಸುಮಾರು ಮೂವತ್ತೆರಡು ಸಾವಿರ ಕ್ವಿಂಟೋಲ್ ಈಗಾಗಲೇ ನಮ್ಮ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಆ ಖರೀದಿಯನ್ನು ಕೂಡ ಇವತ್ತು ಮಾಡಿದೆ. ಈ ಒಂದು ಎರಡು ದಿನಗಳಲ್ಲಿ ಈಗಾಗಲೇ ನಮ್ಮ ಎ ಪಿ ಎಂ ಸಿಯ ಕಾರ್ಯದರ್ಶಿಗಳು ಹೇಳಿದ ಹಾಗೆ ಮತ್ತು ನಮ್ಮ ಅಗ್ರಿಕಲ್ಚರ್ ನಮ್ಮ ಎ ಡಿ ಅವರು ಹೇಳಿದ ಹಾಗೆ ಏನು ಇವತ್ತು ಬೆಂಬಲ ಬೆಲೆ ಕೊಡಬೇಕು ಅನ್ನೋದು ತಮ್ಮ ಒಂದು ಮೂಲ ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಕೊಟ್ಟು ಖಂಡಿತವಾಗಿ ಈಗಾಗಲೇ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಕಟ್ಟಿ ಕಳಿಸಿದ್ದಾರೆ. ಏನು ಇವತ್ತು ಬೆಂಬಲ ಬೆಲೆಯನ್ನ ಏರಿಸಬೇಕು, ಬೆಂಬಲ ಬೆಲೆಯನ್ನು ಕೊಡಬೇಕು ರೈತರಿಗೆ ಅನ್ನೋ ವಿಚಾರದಲ್ಲಿ ಈಗಾಗಲೇ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಗಮನಕ್ಕೆ ಬಂದಿದೆ. ನನಗೆ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಗುರು ಗಾಣಿಗೇರವರು ನನಗೆ ನಿನ್ನೆ ತಾನೇ ಈ ವಿಚಾರವನ್ನ ನನಗೆ ತಿಳಿಸಿದ್ದಾರೆ. ಆ ಒಂದು ಕಾರಣದಿಂದ ಕೂಡ ಇವತ್ತು ನಾನು ನಿಮ್ಮ ಬೆಂಬಲಕ್ಕಾಗಿ ಇವತ್ತು ಸರ್ಕಾರದ ನಾನೊಬ್ಬ ಪ್ರತಿನಿಧಿ ಆದರೂ ಕೂಡ ತಮ್ಮ ಬೆಂಬಲಕ್ಕಾಗಿ, ಯಾಕಂದ್ರೆ ರೈತ ಅಂದ್ರೆ ಈ ದೇಶಕ್ಕೆ ಅನ್ನದಾತ ಇದೆ. ಆ ಅನ್ನದಾತನ ರಕ್ಷಣೆ ಮಾಡುವಂಥದ್ದು ಸರ್ಕಾರದ ಕರ್ತವ್ಯ, ಜನಪ್ರತಿನಿಧಿಗಳ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಖಂಡಿತವಾಗಿ ತಮ್ಮ ಬೇಡಿಕೆಯನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕೃಷಿ ಸಚಿವರಾದಂತಹ ಸನ್ಮಾನ್ಯ ಚಲುವರಾಯ ಸ್ವಾಮಿ ಅವರ ಗಮನಕ್ಕೆ ತಂದು ತಕ್ಷಣವೇ ಈ ಒಂದು ಏನು ಪರಿಹಾರವನ್ನು ಇವತ್ತು ತಾವು ಬೇಡಿಕೆಯನ್ನು ಇಟ್ಟಿದ್ದೆ, ಆ ಬೇಡಿಕೆಯನ್ನು ಈಡೇರಿಸುವಂತ ಕೆಲಸ ನಾವು ಸರ್ಕಾರದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ಹೇರಿ ಖಂಡಿತವಾಗಿ ನೆರವೇರಿಸಿಕೊಡುವಂತ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಇವತ್ತು ಬಹಳ ಸ್ಪಷ್ಟವಾಗಿ ಇವತ್ತು ನಮ್ಮ ರೈತ ಸಂಘದ ಎಲ್ಲ ಹೋರಾಟಗಾರರಿಗೆ, ಬಂಧುಗಳಿಗೆ ವಿನಂತಿ ಮಾಡ್ಕೊಳ್ತೇನೆ. ಯಾಕಂದ್ರೆ ಸಹಜವಾಗಿ ಇವತ್ತು ಏನು ಸರ್ಕಾರ ಈ ಹಿಂದೆ ಕೂಡ ತಮಗೆ ಗೊತ್ತಿದೆ, ಅನೇಕ ಬೆಳೆಗಳಿಗೆ ನಾವು ಬೆಂಬಲ ಬೆಲೆಯನ್ನು ಕೊಟ್ಟಿದ್ದು ಕೂಡ ತಮಗೆ ಉದಾಹರಣೆ ಇದೆ. ಯಾಕಂದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಯಾವತ್ತೂ ರೈತರ ಪರವಾಗಿ ನಿಲ್ಲುವಂತಹ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಬೇಡಿಕೆಯನ್ನ ಖಂಡಿತವಾಗಿ ಈಡೇರಿಸಲಿಕ್ಕೆ ನನ್ನ ಪ್ರಯತ್ನ ನಿಮ್ಮ ಜೊತೆಗಿದೆ. ನಿಮಗೆ ನಾನು ಮತ್ತೊಮ್ಮೆ ಬೆಂಬಲವನ್ನು ಕೂಡ ಸೂಚನೆ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏ ಕುಂದ್ರು ಕುಂದ್ರು ಬರ್ರಿ, ಕುಂದ್ರ ಬರ್ರಿ.
ಕೂಡ್ರಿ.
ಮತ್ತು ಇಳಕಲ್ ತಾಲೂಕಿನಾಗ ಎಷ್ಟು ತೊಗರಿ ಬೆಳೆ ಆವರ್ತಿದೆ ಅಂತ ಹೇಳಿದ್ರೆ, ಮುಗುಂದಾಗ ಇಪ್ಪತ್ತ್ ಮೂರು ಸಾವಿರದ ಎರಡು ನೂರು ಹೆಕ್ಟರ್ ಪ್ರದೇಶದಲ್ಲಿ ತೊಗರಿ ಬಿತ್ತನೆ ಆಗಿದೆ. ಇಳಕಲ್ಲದಲ್ಲಿ ಇಪ್ಪತ್ತೆಂಟು ಸಾವಿರದ ಐದುನೂರ ಐವತ್ತ ನಾಲ್ಕು ಹೆಕ್ಟರು ತೊಗರಿ ಬಿತ್ತನೆ ಆಗಿದೆ. ಟೋಟಲ್ ಹುನಗುಂದು ಮತ್ತು ಇಳಕಲ್ ತಾಲೂಕು ಸೇರಿ ಒಟ್ಟು ಐವತ್ತೊಂದು ಸಾವಿರದ ಏಳ್ನೂರ ಐವತ್ನಾಲ್ಕು ಹೆಕ್ಟರ್ ತೊಗರಿ ಬಿತ್ತನೆ ಆಗಿದೆ. ಆ, ಮೊದಮೊದಲು ಈ ವರ್ಷ ಉತ್ತಮ ಮಳೆ ಆಯಿತು. ತದನಂತರ ಆ, ನಡುವ ಸ್ವಲ್ಪ ಮಾಯ್ಶ್ಚರ್ ಸ್ಟ್ರೆಸ್ ಆಗಿ ಬಹಳಷ್ಟು ಈಗ ಒಂದು ಒಂದೂವರೆ ಒಂದೂವರೆ ತಿಂಗಳ ಹಿಂದೆ ಸ್ವಲ್ಪ ಭೂಮಿಯಲ್ಲಿ ತೇವಾಂಶದ ಕೊರತೆಯಾಗಿ ಬಹಳಷ್ಟು ಕಾಪು ಉದುರಾಕ್ ಶುರು ಮಾಡಿತು. ಹಾಗಾಗಿ ರೈತರು ಒಳ್ಳೆ ಇಳುವರಿ ಬರ್ತದೆ ನಿರೀಕ್ಷೆಯಲ್ಲಿದ್ದರು. ಆದರೆ ಹವಾಮಾನದ ವೈಪರೀತ್ಯದಿಂದ ಆ, ಸರಿ ಸುಮಾರು ಆವರೇಜ್ ಆಗಿ ಏಳರಿಂದ ಎಂಟು ಕ್ವಿಂಟಾಲ್ ಅಥವಾ ಹತ್ತು ಕ್ವಿಂಟಾಲ್ ಬರುವಂತ ಏರಿಯಾದಲ್ಲಿ ಇವತ್ತಿನ ದಿವಸ ಚಲೋ ಬಂದೈತಂದ್ರೂ ಭಾಳ ಅಂದ್ರೆ ಐದರಿಂದ ಆರು ಕ್ವಿಂಟಾಲ್ ಅಷ್ಟೇ ಇಳುವರಿ ಬರುವಂತ ನಿರೀಕ್ಷೆ ನನ್ನ ಅಂದಾಜಲ್ಲಿ ಇದೆ. ನಾನು.